ಈ ಏಳು ರಾಶಿಯವರಿಗೆ ಎಲ್ಲಿಲ್ಲದ ರಾಜಯೋಗ ಶುರುವಾಗಲಿದ್ದು ನಿಮ್ಮ ಬದುಕು ಬಂಗಾರವಾಗಲಿದೆ. ರಾಶಿಗಳಿಗೆ ಯಾವೆಲ್ಲ ಲಾಭಗಳು ಸಿಗ್ತವೆ ಅಂತ ನೋಡೋಣ. ಮತ್ತು ಸಂಗೀತ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಜನರಿಗೆ ಈ ದಿನ ಉತ್ತಮ ಹಣ ಮತ್ತು ಸಂಪತ್ತು ಪಡೆಯುವ ಉತ್ತಮ ಅವಕಾಶಗಳು ದೊರೆಯುತ್ತೆ. ನಿಮ್ಮ ಪ್ರೀತಿ ಪಾತ್ರರಿಂದ ನಿಮಗೆ ಬೆಂಬಲ ಸಿಗೋದ್ರಿಂದ ಅಪೂರ್ಣವಾದಂತಹ ಕೆಲಸ ಕಾರ್ಯಗಳು ಕೂಡ ಪೂರ್ಣಗೊಳ್ತದೆ. ಹಳೆಯ ಒಂದು ಹೂಡಿಕೆಯಿಂದ ಹೆಚ್ಚಿನ ಲಾಭವನ್ನ ಪಡೆಯುತ್ತೀರಾ. ಕೆಲಸ ಹುಡುಕ್ತಾ ಇರುವಂತ ಈ ರಾಶಿಯ ಜನರಿಗೆ ಶುಭ ಸುದ್ದಿ ಸಿಗ್ತದೆ. ನೀವು ಈ ಸಮಯದಲ್ಲಿ ಕಳೆದುಕೊಂಡಂತಹ ನಿಮ್ಮ ಹಣ ವಾಪಸ್ ಪಡೆಯುವ ಯೋಗ ಇದೆ. ಗಂಡನ ಮನೆಯಲ್ಲಿ ಇದ್ದಂತ ಎಲ್ಲಾ ಒಂದು ಮನಸ್ತಾಪಗಳು ಕೂಡ ನಿಧಾನವಾಗಿ ಮಾತುಕತೆಯ ಮೂಲಕ ದೂರವಾಗ್ತದೆ. ನಿಮ್ಮ ಮನೆಗೆ ಅಗತ್ಯವಾದಂತಹ ವಸ್ತುಗಳನ್ನ ಈ ಸಮಯದಲ್ಲಿ ನೀವು ಖರೀದಿ ಮಾಡ್ತೀರಾ. ಜೊತೆಗೆ ಹೆಚ್ಚಿನ ಒಂದು ಲಾಭ ಗಳಿಸುವುದರ ಜೊತೆಗೆ ಹೆಚ್ಚಿನ ಆದಾಯ ಗಳಿಸಲು ನಿಮಗೆ ಹೆಚ್ಚಿನ ಅವಕಾಶಗಳು ದೊರೆತದೆ. ಇನ್ನ ನಿಮ್ಮ ಮನೆಯವರ ಒಪ್ಪಿಗೆ ಮೇರೆಗೆ ನೀವು ಇಷ್ಟಪಟ್ಟು ಪ್ರೀತಿ ಮಾಡಿದವರನ್ನ, ಅಂದರೆ ಪ್ರೀತಿಸಿದವರನ್ನ ನೀವು ಕೈ ಹಿಡಿತೀರಾ. ಇನ್ನ ನಿಮಗೆ ಪುತ್ರ ಸಂತಾನ ಪ್ರಾಪ್ತಿಯ ಎಲ್ಲ ವಿಶೇಷತೆಗಳು ಕೂಡ ಎದ್ದು ಕಾಣ್ತಿದೆ. ಇಷ್ಟೆಲ್ಲ ಲಾಭ ಮತ್ತೆ ಅದೃಷ್ಟವನ್ನ ಪಡಿತಾ ಇರ್ತಕ್ಕಂಥ ಏಳು ಅದೃಷ್ಟ ರಾಶಿಗಳು ಯಾವುವು ಅಂದ್ರೆ ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುರ್ರಾಶಿ, ಕುಂಭರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಶ್ರೀರಾಮ್ ಅಂತ ಕಮೆಂಟ್ ಅನ್ನು ಮಾಡಿ. ಧನ್ಯವಾದ.